ಏನ್ರಿಪ್ಪ ಲೌಕಿಕ?
ಏನಂತ ಕೇಳಿದ್ರ, ಗಂಡ ಹೆಂಡತಿ ಇಬ್ರು ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹಾ, ಹೌದ್ ಹೌದು, ಇಬ್ರೇ.
ಇಬ್ರು ಆ ಮಕ್ಕಳು ಹುಟ್ಟಿ ಬಂದ ಕೂಡಲೇನೆ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ಹಾ, ತೀರ್ಕೊಂಡ್ರು.
ತೀರ್ಕೊಂಡ್ರು. ದೊಡ್ಡವನಿಗೆ ಹತ್ತು ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು.
ಇತ್ತು ಎರಡು ವರ್ಷ.
ಎಟ್ಟಿತ್ತು? ಸಣ್ಣವನಿಗೆ ಎರಡು, ದೊಡ್ಡವನಿಗೆ ಹತ್ತು.
ಹೌದು ಹೌದು.
ತಾಯಿ ತಂದೆ ತೀರ್ಕೊಂಡಿದ್ರು, ಪರದೇಶಿ ಮಕ್ಕಳಿದ್ದು.
ಹಾ, ಇದ್ದು
ಆ ಸಣ್ಣ ತಮ್ಮಗ ಅಣ್ಣ ತಗೊಂಡು ತಿರ್ಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಪರದೇಶಿ ಮಕ್ಕಳಿದ್ದು, ಬಡತನ ಪರಿಸ್ಥಿತಿ ಇತ್ತು, ಊಟದ ಕೊರತೆ ಬರ್ಲಕತ್ತ ಮಕ್ಕಳಿಗೆ.
ಹೌದು, ಇತ್ತು. ಹೌದಪ್ಪ, ಹೌದು
ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಹೌದು.
ಯಾರ ಹೊಲ?
ಮಂದಿ ಹೊಲ
ಮಂದಿ ಹೊಲ ಮಾಡ್ತಿದ್ದ. ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ಇನ್ನ ತಮ್ಮ ಹಾಲು ಕುಡಿತಿತ್ತು.
ಹೌದು.
ಜಾಕಿ ಮಾಡ್ತಿದ್ದ ತಮ್ಮ ಆರು ವರ್ಷದವ ಆದ ಒಂದ್ ದಿವಸ ಅಣ್ಣಿದ್ದವ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹೊಡ್ಯಾದ.
ಹಾ,
ಆ ಗಳ್ಯಾದ ಬೆನ್ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಳಕತ್ತು.
ಹಿಂದಿಂದ ತಿರುಗಾಡಕತ್ತ.
ನಮ್ಮ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು, ಇವನಿಗೆ ಸುಖದಾಗಿಡ್ಬೇಕಂತ ತಿಳಿದುಕೊಂಡು ಅಣ್ಣಿದ್ದವ ತಮ್ಮಗ ಸಾಲಿಗೆ ಹಚ್ಚದ.
ಬೇಡ. ಹಚ್ಚದ.
ತಮ್ಮ ಸಾಲಿ ಕಲಿತಿದ್ದ ಅಣ್ಣಿದ್ದವ ಮಂದಿ ಹೊಲ ಮಾಡ್ತಿದ್ದ. ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ ಹದಿನೈದು ಎಕರೆ ಹೊಲ ಗಳಿಸದ ಅಣ್ಣ.
ಯಾರು? ಅಣ್ಣ. ಹೌದು.
ತಮ್ಮ ಸಾಲಿ ಕಲಿತಿದ್ದ, ರೊಕ್ಕ ತುಂಬುತ್ತಿದ್ದ ಅಣ್ಣಿದ್ದವ.
ಹಾ,
ದೊಡ್ಡ ದೊಡ್ಡ ಸಾಲಿ ಕಲಿಕತ್ತಿದ್ದ ತಮ್ಮ.
ಹೌದು.
ಊರನ್ ಹಿರಿಯರಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡ್ದು ಹದಿನೈದು ಎಕರೆ ಹೊಲ ಗಳಸ್ಯಾನ.
ಏನತ್ರಿ? ಹಾ, ಗಳಸ್ಯಾನ.
ತಮ್ಮಗೂ ರೊಕ್ಕ ತುಂಬಲಕತ್ತಾನ, ದೊಡ್ಡ ಸಾಲಿ ಕಲ್ಸಕತ್ತಾನ.
ಹೌದು
ಇವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಊರನ್ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಹೌದಪ್ಪ, ಹೌದು.
ಅಣ್ಣನ ಹೆಂಡತಿ ನಲ್ಲಿಕ್ಕ ಮನೆಗೆ ಬಂದ್ರು. ದೇವರು ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟುದು.
ಹುಟ್ಟುದು.
ತಮ್ಮನ ಸಾಲಿ ಮುಗೀತು, ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು.
ಮುಗೀತು.
ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ.
ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು, ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು ರೊಕ್ಕ. ಹಾ,
ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ನನ್ನ ಅಣ್ಣ ಮೊದಲೇ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದ್ರೆ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ, ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದೆ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ, ನೋಡ್ರಿ ಒಮ್ಮೆ ರೊಕ್ಕ ಕೊಡು ಅಂದ್ರೆ ನಾ ಎಲ್ಲಿದ ಕೊಡ್ಲಿ, ಸ್ವಲ್ಪ ನಾ ಊರಿಗೆ ಹೋಗಿ ಬರ್ತೀನಿ, ಊರಿಗೆ ಹೋಗಿ ಬರ್ಲಿಕ್ಕೆ ನನಗೆ ಟೈಮ್ ಆಗ್ತದ, ಆ ಟೈಮ್ದೊಳಗೆ ರೊಕ್ಕ ತಗೊಂಡು ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂದ ತಾಮಿದ್ದಾವ.
ಏನಂತ್ರಿ? ಆಗ್ತಾನ. ಹೌದು ಹೌದು ಹೌದು. ಏನಂತ? ಹಾ, ಬರ್ತೀನಿ. ಹೌದು ಹೌದು.
ಅಧಿಕಾರಿಗಳು ಯಾಕಾಗಲ್ಲ ಅಂದ್ರು.
ಯಾಕಾಗಲ್ಲಂದ್ರು?
ಊರಿಗೆ ಬಂದ, ಊರಿಗೆ ಬಂದು ಮನ್ಯಾಗ ಪುಸ್ತಕಗಳು ಓದ್ತಿದ್ದ, ಬ್ಯಾಸರ ಆಗ್ಲಕತ್ತು,
ಹಾ, ಬ್ಯಾಸರ ರೂಮ್ನಾಗ ಕೂತ್ ಕೂತು.
ಕೂತ್ ಕೂತ್ ಬ್ಯಾಸರ ಆಗ್ಲಕತ್ತು.
ಹೌದು ಹೌದು
ನಮ್ಮ ಅಣ್ಣ ಋಣದಾಗ ನಾನು ಎಷ್ಟು ದಿವಸ ಕೂತು ಊಟ ಮಾಡಲಿ, ನಮ್ಮ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ನಮ್ಮ ಅಣ್ಣನ ಕೈಯಾಗ ನಾನು ಕೆಲಸ ಮಾಡ್ಬೇಕಂತ ತಿಳಿದುಕೊಂಡು ತಮ್ಮಿದ್ದ ಹೋಗಿ ಅಣ್ಣನ ಕೈ ಕೈಯಾಗ ಕೆಲಸ ಮಾಡ್ಲಕತ್ತ.
ಹೌದು. ಆಗ್ತಾನ. ಹೌದು.
ಅಣ್ಣ ನೋಡ್ದ, ನೋಡತ್ತಾನ, ತಮ್ಮ ನಿನಗೆ ಹಿಂಗ ಹೈರಾಣ ಆಗಿ ಕೆಲಸ ಮಾಡ್ಲಕ್ಕ ಸಾಲಿ ಕಲ್ಸಿಲ್ಲೋ, ನೀನ್ ನೆಳ್ಳಾಗಿರ್ಬೇಕು, ಅಂದಾಗೆ ನನಗ ಖುಷಿ ಆಗ್ತದ, ಸಂತೋಷ ಆಗ್ತದ ತಿಳಿದುಕೊಂಡು ಅವಾಗ ಅಣ್ಣ ಹೇಳದ ಕೂಡಲಿನ ತಮ್ಮ ತಾನ, ಅಣ್ಣ ನೀ ಖುಷಿ ಪಡೋ ಟೈಮ್ ಬಂದಾದ, ನನಗೆ ನೌಕರಿ ಆಗ್ಯಾದ.
ನೋಡ್ದ. ಏನತ್ತ? ಹೌದು, ನೆಳ್ಳಾಗಿರ್ಬೇಕು. ಹಾ, ಏನಂತ್ರಿ? ಬಂದದ. ಹೌದು.
ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದೀನಿ ಅಣ್ಣ, ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ, ಇಷ್ಟು ರೊಕ್ಕ ತುಂಬಿದ್ರಾಯ್ತು ನನಗೆ ನೌಕರಿ ಆಗ್ತದ, ಈ ವಿಷಯದ ಕಾಲಾಗ ನಾ ಸುಮ್ ಕೂತೀನಿ ಅಣ್ಣ ಅಂದ ಕೂಡಲೇ ಅವಾಗ ಅಣ್ಣ ತಾನ, ತಮ್ಮ ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸೀನಿ, ಒಂದು ಮನೆ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ನೀ ಹೈರಾಣ ಆಗೋದು ಬ್ಯಾಡ ಅಂದ ತಮ್ಮಗ.
ಹಾ. ಏನಂತ್ರಿ? ಹಾ. ಏನೂ ಇಲ್ಲ. ಹೌದು. ಗಳಿಸಿದಿ. ಹೌದು.
ತಮ್ಮಗ ಖುಷಿ ಆಯ್ತು.
ಖುಷಿ ಆಯ್ತು.
ಅಣ್ಣಿದ್ದವ ಹದಿನೈದು ಎಕರೆ ಹೊಲ ಒಯ್ದು ಬ್ಯಾಂಕಿಗೆ ಮಾಡ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಕಡಿಮೆ ಬಿದ್ದು.
ಊರನ್ ಹಿರಿಯರ ಕೈಕಾಲು ಹಿಡ್ದ, ಊರನ್ ಹಿರಿಯರು ಸಾಲ ಕೊಟ್ರು.
ಹಾ. ಕೊಟ್ರು.
ಸಾಲ ತಗೊಂಡು ಹೋಗಿ ತುಂಬಿ ತಮ್ಮಗ ನೌಕರಿ ಮಾಡಿಸದ. ಸುರುವಿಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ.
ಯಾರಿಗೆ? ತಮ್ಮಗ. ಹೌದು.
ಭಾರಿ ಸಂಸಾರ ನಡೆದಿತ್ತು.
ನಡೆದಿತ್ತು.
ಒಂದ್ ದಿವ್ಸ ಅಣ್ಣಿದ್ದವ ಹೊಲಕ್ಕೆ ಹೊಂಟಿದ.
ಹೊಂಟಿದ.
ಊರನ್ ಹಿರಿಯರು ಕರೆದು ಕೇಳ್ತಾರ, ಎಲ್ಲೋ ಹುಡುಗ, ನಿನ್ನಂಗ ನಮ್ಮ ಊರಾಗ ಯಾರೂ ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದಿ ಇರ್ಲಾರ್ದ ಮಗ ಹದಿನೈದು ಎಕರೆ ಹೊಲ ಗಳಿಸಿದೆ, ತಮ್ಮಗ ರೊಕ್ಕ ತುಂಬಿ ನೌಕರಿ ಮಾಡಿಸಿದಿ, ನಮಗ್ ಭಾಳ ಹೆಮ್ಮೆ ಆಗ್ಲಕತ್ತು.
ಏನಂತ್ರಿ? ಹಾ. ಹೌದು. ಮಾಡಿಸುದಿ. ಹೌದು.
ಇಂಥ ಮಗ ನಮ್ಮ ಹೊಟ್ಟೆಯಾಗ ಯಾಕೆ ಹುಟ್ಟಿಲ್ಲ ಅಂತೇಳಿ ನಮಗ
ಹಾ.
ಒಂದು ಅಸೂಯೆ ಆಗ್ಲಕತ್ತು.
ಹೌದು.
ಆ ಎಲ್ಲಾನು ಬರೋಬರಿ ಆಗ್ಯಾದ.
ಆಗ್ಯಾದ.
ಹೊಲ ಗಳಿಸಿದಿ, ನೌಕರಿ ಮಾಡಿಸಿದಿ, ನೀನು ಲಗ್ನ ಮಾಡ್ಕೊಂಡಿದಿ, ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರಿ ಇಳ್ದಂಗ ಆಗ್ತದಂದ್ರು ಊರನ್ ಹಿರಿಯರು.
ಹಾ. ಹೌದು.
ಅವ್ರು ಹೇಳೋದನ್ನ ಕರೆಕ್ಟ್ ಅದ. ನನ್ನ ತಮ್ಮ ದೊಡ್ಡವ ಆಗ್ಯಾನ, ನೌಕರಿ ಆಗ್ಯಾದ, ನನ್ನ ತಮ್ಮಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಒಂದು ಹೆಣ್ಣು ತೆಗೆದು ತಮ್ಮನಿಗ ಲಗ್ನ ಮಾಡ್ದ.
ಹೌದು. ಹಾ.
ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು.
ಮನೆಗೆ ಬಂದಳು.
ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು. ಲಗ್ನ ಆಗಿ ನಾ ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡ್ಯಾಳಕತ್ತು.
ಆಗಿಲ್ಲ. ಏನು ಬೇರೆ ರೀಪ?
ಏನು ಬ್ಯಾರೆ ಅಂತ ಕೇಳಿದ್ರ, ನಮ್ಮ ಭಾವರೇ ಹೊಲದೊಳಗೆ ದುಡಿತಾನ, ಇನ್ಕಮ್ ಏನೂ ಇಲ್ಲ.
ಹಾ. ಏನೂ ಇಲ್ಲ.
ಯಾರ್ದು?
ಬಾವೊಂದು.
ಭಾವಂದ ಇನ್ಕಮ್ ಏನೂ ಇಲ್ಲ.
ಹೌದು.
ನನ್ನ ಗಂಡಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರದ, ಹೆಂಗರೆ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡ್ಳು ತಮ್ಮನ ಹೆಂಡತಿ.
ಹಾ. ಹೌದು. ಆಸೆ ಮಾಡಿದ್ರ ಹೆಣ್ಮಗಳು.
ಆಸೆ ಮಾಡಿದಳು.
ಹಾ.
ಶಕ್ತಿ, ಇವ್ರ ಶಕ್ತಿ.
ಶಕ್ತಿ ಶಕ್ತಿ. ಅವ್ರ ಅವ್ವ.
ಆಸೆ ಮಾಡಿದಳು.
ಹಾ.
ಆಸೆ ಮಾಡಿ ಗಂಡಕ್ ಕರೆದು ಹೇಳ್ತಾಳ, ರೀ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೊಳ ಕಿರಿಕಿರಿ,
ಏನಂತ? ಹಾ. ಸಾಕಾಗಿ ಹೋಗ್ಯಾದ್ರಿ.
ತಿಂಗಳದಾಗೆ ನನಗೆ ಸಾಕು ಸಾಕಾಗ್ಯದ್ರಿ, ನಿಮ್ಮ ಅಣ್ಣ ಬೇಕೆ ನಾ ಬೇಕಂತೇಳಿ ಕೇಳ್ದ.
ಹೌದು. ಕೇಳ್ದ.
ಕುತ್ರ ಹೆಂಡತಿ ಎತ್ತಿದ, ನಿತ್ರ ಹೆಂಡತಿ ಎತ್ತಿದ, ಹೆಂಡತಿ ಶರಗಿಡ್ಕೊಂಡೆ ತಿರುಗಾಡ್ತಿದ.
ಒಂದು ಮೂರು ತಿಂಗ್.
ಹೆಂಡ ಹೆಂಡತಿ ಮಾತು ಕೇಳ್ತಾನ, ಏ ವಿಚಾರ ಮಾಡಕ್ ಹೋಗಬೇಡ, ಬಿಟ್ರು ಒಡ ಹುಟ್ಟಿದ ಅಣ್ಣಿಗೆ ಬಿಡ್ತೀನಿ ಖರೆ, ನಿನಗೆ ಬಿಡಲ್ಲ ಅಂತ ಹೇಳ್ದೆ ಹೆಂಡತಿಗೆ.
ಹೌದು. ಏನಂತ? ಹೌದು. ಬಪ್ಪರೆ ಮಗನ.
ಹೆಂಡತಿಗೆ ಹಿಂಗ ಅಂದ ಕೂಡಲೇ ಹೆಂಡತಿ ಖುಷಿ ಆಯ್ತು.
ಆಯ್ತು.
ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದಳು.
ಬ್ಯಾರಿ ಮಾಡ್ಕೊಂಡು ಬಾ ಅಂದಳು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ತಿಳಿದುಕೊಂಡು ಅಣ್ಣನ ಬಲ್ಯಕ್ಕೆ ಬಂದತ್ತಾನ, ಅಣ್ಣ
ಏನಂತ? ಹ್ಞೂ.
ಹ್ಞೂ, ನಡೆದಾಗುದಿಲ್ಲ.
ಈ ಮನ್ಯಾಗ ಸಟ್ ನಡೆಯೋದಾಗಲ್ಲ, ಬ್ಯಾರೆ ಮಾಡಿಕೊಡು.
ಹ್ಞೂ,
ಬ್ಯಾರೆ ಮಾಡಿ ಕೊಟ್ಟೆಂದ್ರೆ ಈ ಊರಾಗಿರ್ತೀನಿ, ಇಲ್ಲಿ ಊರು ಬಿಟ್ಟು ಹೋಗ್ತೀನಿ ಅಂದ.
ಹೌದು.
ಅವಾಗ ಅಣ್ಣ ತನ, ತಮ್ಮ ಬಡತನ ಪರಿಸ್ಥಿತಿ ಒಳಗೆ ಬಂದೀವಿ, ಈಗ ಒಂದು ರೊಟ್ಟಿ ದೇವ್ರು ಕೊಟ್ಟಾನ, ತೊಡಿಮರಿ ಮಾಡಿ ಊಟ ಮಾಡೋಣ ತಮ್ಮ.
ಏನಂತ್ರಿ? ಹಾ, ಕೊಟ್ಟಾನ ತಮ್ಮ.
ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ, ತಿಂಗಳದಾಗೆ ನೀ ಬ್ಯಾರೆ ಆದಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ಹೆಂಡತಿ ಮಾತು ಕೇಳಬೇಡು, ಬ್ಯಾರೆ ಆಗ್ಬೇಡು ಅಂದ.
ಹೌದು. ಹಾ, ಹೌದು.
ಅಣ್ಣ, ನನ್ನ ಹೆಂಡತಿಗೆ ಮಾತು ಕೊಟ್ಟು ಬಂದೆ ನಾನು, ಇವತ್ತು ನಾನು ಬ್ಯಾರೆ ಮಾಡಿದ್ರೆ ಈ ಊರಾಗಿರ್ತೀನಿ, ಇಲ್ಕಂದ್ರೆ ಊರು ಬಿಟ್ಟು ಹೋಗ್ತೀನಂದ.
ಕೊಟ್ಟು ಬಂದೆ ನಾನು. ಹೌದು.
ಅವಾಗ ಅಣ್ಣ ತಾನ, ತಮ್ಮ ನಾನಂತೂ ಬ್ಯಾರೆ ಮಾಡಿ ಕೊಡೋದಾಗಲ್ಲ, ನಾಲ್ಕು ಮಂದಿಗೆ ನೆರೆಸಿ ನಿನ್ನ ಪಾಲು ನೀ ತಗೋ ಅಂತ ಹೇಳ್ದ.
ಏನಂತ್ರಿ? ಹೌದು ಹೌದು. ಹೇಳ್ದ.
ನಾಲ್ಕು ಮಂದಿಗೆ ನೆರೆಸಿ ಆ ಅಣ್ಣ ಗಳಿಸಿರ್ತಕ್ಕಂಥ ಹದಿನೈದು ಎಕರೆ ಹೊಲದೊಳಗೆ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ.
ತಗೊಂಡ. ಹೌದು.
ತಮ್ಮಿದ್ದ ಬ್ಯಾರೆ ಆದ.
ಬ್ಯಾರೆ ಅದ.
ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿಪ್ಪ ತಪ್ಪ?
ಬ್ಯಾಂಕಿನ ಸಾಲ ಊರನವ್ರ ಸಾಲ ತನ್ನ ಕೊಳ್ಳಾಗ ಹಾಕೊಂಡ, ಇವ ಯಾರ ಮುಂದೂ ಹೇಳಿಲ್ಲ.
ಹೇಳಿಲ್ಲ.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಹೌದು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ, ಯವ್ವಾ ತಮ್ಮರೆ ಕೈ ಬಿಟ್ಟು ಹೋದ, ನಿನಗ ನಂಬಿ ನಾ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದರೊಂದು ಪಾರ ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಏನಂತ್ರಿ? ಹೋದ. ತಾಯಿ. ಹೌದು.
ಮುಂದೆ ಬರ್ತಕ್ಕಂಥ ಮಳಿ ಚಂದ ಬರ್ಲಿಲ್ಲ, ಬೆಳೆಯೆಲ್ಲ ನಡಬರಿಕೆ ಮಣಿಗೆ ಹೋದು, ಒಂದು ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ, ಹಾಕಿದ ಬೀಜ ಸಹಿತ ಕೈಯಾಗ ಬರ್ಲಿಲ್ಲ.
ಹೌದಪ್ಪ ಹೌದು. ಹಾ,
ಒಂದು ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು. ಸಾಲಕ್ಕಂಜ ಅಣ್ಣ ಹೊಲಾನು ಬಿಟ್ಟ, ಮನಿನೂ ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗಾಡಕತ್ತ ಹುಚ್ಚಾಗಿ.
ಹುಚ್ಚಾದ. ಹೌದು.
ಒಂದ್ ದಿವಸ ಚೀ ಅನಿಸ್ತ ಅವನಿಗೆ, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗಾಡ್ಲಿ, ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಹೌದು. ಹೌದು ಹೌದು. ಗೊತ್ತಾಕದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರೆ ನನಗೆ ಹಿಡಿದು ಕಟ್ತಾರ, ನನಗೆ ಹಿಡಿದು ಕಟ್ಟಿದ್ರಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹೌದು. ಹೌದಪ್ಪ ಹೌದು.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದಿ ಅಂದ್ರೆ ಏನು?
ಸಯ್ಯದ್ರಿ.
ಸಾಯ್ಬೇಕಂದ.
ಹಾ,
ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳಿದುಕೊಂಡು ತನ್ನ ಊರಿಗೆ ಬಂದ.
ಹೌದು.
ತನ್ನ ಊರಿಗೆ ಬಂದು ನೋಡತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಕತ್ತಿದ್ದ.
ಹೌದು, ಎಲ್ಲ ಅನುಕೂಲ ಇತ್ತು.
ಎಲ್ಲ ಅನುಕೂಲ ಇತ್ತು.
ಹೌದು.
ಹೋಗಿ ತಮ್ಮನ ಮುಂದೆ ಅಣ್ಣ ಕೈ ಒಡ್ದ.
ಓಟದ.
ಒಡ್ಡಿ ಹೇಳ್ತಾನ, ತಮ್ಮ ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳಿ ಕೈಗೆ ಬರ್ಲಿಲ್ಲ.
ಏನಂತ? ಬರ್ಲಿಲ್ಲ.
ಹೋದ ವರ್ಷ ಒಂದ್ ಸ್ವಲ್ಪ ಜೋಳ ಕಾಳು ಉಳ್ದಾವ, ಜೋಳ ಕಾಳಿಗೆ ಹೆಗ್ಗಣ ಇಲಿ ಹತ್ತೇವ್ ತಮ್ಮ, ಹೆಗ್ಗಣಿ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಬೇಡ್ಕೊಲಕತ್ತ ಅಣ್ಣ.
ಉಳ್ದಾವ. ತಮ್ಮ. ಹೌದು.
ಬೇಡ್ಕೊಲಕತ್ತಗಳು ಇವನಿಗೆ ದುಃಖ ಆಯ್ತು.
ದುಃಖ ಆಯ್ತು.
ಅಣ್ಣನ ಬಟ್ಟಿ ಹರಿದಿದ್ದು, ಅಣ್ಣನ ಬಟ್ಟಿ ಹೊಲಸಾಗಿದ್ದು, ಅಣ್ಣನ ಪರಿಸ್ಥಿತಿ ನೋಡಿ ತಮ್ಮಗ ದುಃಖ ಆಗ್ಲಕತ್ತು.
ಹೌದು.
ದುಃಖದೊಳಗೊಂದು ಮಾತು ಹೇಳ್ತಾನ ಅಣ್ಣಗ, ಅಣ್ಣ ನೀ ದೊಡ್ಡವದೀಯೋ, ನೀ ದೊಡ್ಡವನದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನ್ರಿ ಮಾತಾ? ಹಾ, ಹೌದು. ಹೌದು.
ಅಣ್ಣ ನಿನಗೆ ರೊಕ್ಕ ಕೊಡಂಗಿಲ್ಲ, ಅಣ್ಣ ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ರೊಕ್ಕ ಕೊಡಂಗಿಲ್ಲ, ನಿನಗೆ ಹೆಗ್ಗಣ ಎಣ್ಣಿನ ಕೊಡ್ತೀನಿ ಅಂದ ತಾಮಿದ್ದಾವ.
ಕೊಡಂಗಿಲ್ಲ. ಹೌದು.
ಅಣ್ಣ ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ, ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣೆನೆ ಕೊಡ್ತೀನಿ ಅಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಹೋಗಿ ಅಂಗಡಿಗೆ ಹೋಗಿ ಹೆಗ್ಗಣ ಎಣ್ಣೆ ತಂದು ಅಣ್ಣನ ಕೈಯ ಕೊಟ್ಟ.
ಹಾ
ಅಣ್ಣ ಕುಲುಕುಲು ನಗಲಕತ್ತ, ಅಣ್ಣ ಕುಲುಕುಲು ನಗಲ್ಕತ್ತ, ಅಣ್ಣ ನಗಲಕತ್ತ ಅಂತ ತಿಳ್ಕೊಂಡು ತಮ್ಮನು ನಗಲಕತ್ತ.
ಹೌದಪ್ಪ ಹೌದು.
ಅಣ್ಣ ಸಾಯ್ತಾನ ತಮ್ಮ ಗೊತ್ತಿಲ್ಲ.
ಇಲ್ಲ.
ಅದೇ ಖುಷಿ ಒಳಗೆ ಮನೆಗೆ ಬಂದ.
ಬಂದ.
ಮನೆಗೆ ಬರತ್ತಾನೆ, ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದಳು. ಕುದಿತಕ್ಕಂಥ ಅನ್ನದೊಳಗೆ ವಿಷ ಹಾಕಲಕತ್ತ ಅಣ್ಣ.
ಹೌದು ಹೌದು. ಏನಂತ?
ಏನಂತೇಳಿ ಹಾಕ್ತಾನ ಅಂತ ಕೇಳಿದ್ರ, ಇವತ್ತು ಊಟ ಭಾರಿ ಆಗ್ತದ್ರೋ ಅಂತೇಳಿ ಹಾಕದ.
ಹ್ಞೂ ಹೌದು.
ಭಾರಿ ಆಗ್ತದ ಅಂದ ಕೂಡಲೇ ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದಪ್ಪ ಹೌದು.
ತಾಯಿ ತಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು.
ಹಾ
ಆ ಮಕ್ಕಳು ಅದು ತಾಯಿ ಕೇಳ್ತಾವ, ಯವ್ವಾ ಈ ಅನ್ನ ಯಾವಾಗ ಕುದೀತದ, ಯಾವಾಗ ನಮ್ಗೆ ತುತ್ತು ಮಾಡಿ ಉಣಿಸ್ತೆ ತಾಯಿ ಅಲ್ಲಕತ್ತು ಮಕ್ಕಳು.
ಏನಂತ್ರಿ? ಹಾ ಹೌದು, ಮಕ್ಕಳು ಹಸ್ತಿವು.
ಇಸದ ಅನ್ನ ಅನ್ನೋದು ಗೊತ್ತಿಲ್ಲ.
ಇಲ್ಲ.
ಯಾವ ಈ ಅನ್ನ ಯಾವಾಗ ಕುದೀತದ, ಯಾವಾಗ ನಮಗೆ ತುತ್ತು ಮಾಡಿ ಉಣಿಸ್ತೆ ಅಂದು ಉಣಿಸ್ತೆ ಅಂದ ಕೂಡಲೇನೆ ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಶರಗ ತೊಯ್ದು ನೆಲ ತೊಯ್ಲಿಕತ್ತು, ನೆಲ ತೊಯ್ಲಿಕತ್ತು.
ಹಾ ಹೌದು. ಹಾ ಕುದೀತು.
ಅನ್ನ ಕುದೀತು. ಕುದಿರ್ತಕ್ಕಂಥ ಅನ್ನ ತಾನು ಬಡಿಸ್ಕೊಂಡಳು, ಗಂಡಗನು ಬಡಿಸಿದಳು, ಮಕ್ಕಳಿಗೆ ಬಡಿಸ್ಬೇಕಂತಳ ತಾಯಿ ಕೈ ನಡಗ್ಲಿಕ್ಕೆ ಚಾಲ ಮಾಡುದು.
ಹಾ ಪಾಪ ಹೆತ್ತ ಕರಳ.
ಭಗವಂತ ಇಂಥ ಯಾಳೆ ಯಾವ ತಾಯಿಗೂ ತರಬೇಡ ತಿಳಿದುಕೊಂಡು ಕೈ ನಡಗ್ಲಿಕ್ಕೆ ಚಾಲು ಮಾಡುದು. ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ್ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕಾ?
ಏನಂತ್ರಿ? ಗಟ್ಟಿದೇನೆ ಮಾಡು. ಹೌದಾ?
ನಮ್ಮ ಮಕ್ಕಳು ಯಾರಿಗೆ ಭಾರ ಆಗೋದು ಬೇಡ, ನಮ್ಮ ಮಕ್ಕಳು ಯಾರಿಗೆ ವಾಜ್ಯ ಆಗೋದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಕಟ ಕರ್ಕೊಂಡು ಹೋಗೋಣ ತಿಳಿದುಕೊಂಡು ಇವನು ಹೆಂಡತಿ ತೆಕ್ಕೆಗೆ ಬಿದ್ದಳಕತ್ತ.
ಬೇಡ. ಅಳ್ಳಕತ್ತ.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದ್ರು.
ಹೌದು.
ಗಟ್ಟಿ ಧೈರ್ಯ ಮಾಡಿ ಹಸ್ತಿರ್ತಕ್ಕಂಥ ಮಕ್ಕಳಿಗೆ ಇಸದನ್ನ ನೀಡಿದಳು.
ಹಾ
ಹಸ್ತಿರ್ತಕ್ಕಂಥ ಮಕ್ಕಳು ಇಸದನ್ನ ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು. ಮಕ್ಕಳು ನೆಲ ಸಾಲಲಾಯ್ತು.
ಹೌದು.
ಮಕ್ಕಳ ಕಷ್ಟ ನಾವೇ ನೋಡಿ, ನಾವು ಅವಕ್ಕಿಂತ ಮೊದಲ ಮಕ್ಕಳಕ್ಕಿಂತ ಮೊದಲು ನಾವೇ ಸಾಯ್ಬೇಕಂತ ತಿಳಿದುಕೊಂಡು ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು.
ಹಾ
ತಾಯಿ ತಂದೆ ಸತ್ತ ಮ್ಯಾಲ ಒಂದೊಂದಾಗಿ ಮಕ್ಕಳು ಸಾಯ್ಲಿಕ್ಕತ್ತು.
ಹೌದಪ್ಪ ಹೌದು.
ಮನೆ ತುಂಬ ಹೆಣ ಬಿದ್ದು, ಹೆಣ ಬಿದ್ದು ಅದ್ರೊಳಗೆ ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ಹೌದು. ಹೌದು.
ನಮ್ಮವ್ವ ನಮ್ಮ ಅಪ್ಪ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರದಾಗ ಕಾಕ ಕಾಕತ್ತದ ಕೂಸ ಬಾಯಲ್ಲಿ ರಗತ ಜಿಗಿಲಿಕತ್ತದ.
ವಿಷಯ ಹೌದಪ್ಪ ಹೌದು.
ಸಣ್ಣ ಕೂಸಿತ್ತು.
ಹೌದು.
ಕಾಕ ಕಾಕ ಹತ್ತಿತ್ತು.
ಹಾ
ರಾತ್ರಿ ಬಾರದಾಗ ಬಾಯಲ್ಲಿ ರಗತ ಜಿಗಿಲಿಕತ್ತಿತ್ತು. ಕಾಕನ ಮನೆ ಸನಿ ಮಾಡ್ಕೊಳಕತ್ತಿತ್ತು. ಕಾಕನ ಮನೆ ಬತ್ತು.
ಬತ್ತು.
ಕಾಕನ ಮನೆ ಬಾಕಲು ಬಡಿಬೇಕತ್ತದ ಕೂಸು. ಕೂಸಿನ ಕೈಯಾಗ ತ್ರಾಣಿಲ್ಲ.
ಇಲ್ಲ.
ಹೊಸ್ತಲಿಗೆ ತೆರೆ ಕೊಟ್ಟು ಕೂಸುನು ಪ್ರಾಣ ಬಿಡ್ತು.
ಹೌದಪ್ಪ ಹೌದು.
ಕಾಕನ ಹೊಸ್ತಲ ಮ್ಯಾಗ ಕೂಸುನು ಸತ್ತು.
ಹಾ
ಕಾಕ ಮುಂಜಾನೆ ಅದು ಬಾಕಲು ತೆಗದ.
ತಗದ.
ಬಾಕಲು ತೆಗೆದು ನೋಡತಾನ ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡ ತಿಳ್ಕೊಂಡ.
ಹೌದು.
ಅಣ್ಣಗ ವೈನಿಗೆ ಬೈತಾನ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರು, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟನ, ಮಕ್ಕಳು ಖಬರಿಲ್ ನೋಡಿ ಇವರಿಗೆ ತಿಳಿದುಕೊಂಡು ಎತ್ತಿ ಒಯ್ದು ತನ್ನ ಮನ್ಸದ ಮ್ಯಾಗ ಮಲಗಿಸ್ಬೇಕಂತನ ಕೂಸು ಹೆಡಕ್ ಹೋಗಿತ್ತು.
ಏನಂತ? ಹೌದು. ಇಲ್ಲ. ಹೆಡಕ್ಕೋಗಿತ್ತು.
ಯಪ್ಪ ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತದ, ನಮ್ಮ ಅಣ್ಣ ನಮ್ಮ ಮೈನಿ ಏನಾದ್ರೂ ತಿಳ್ಕೊಬಹುದು, ಮೊದಲು ನಮ್ಮ ಅಣ್ಣಗ ನಮ್ಮ ಮೈನಿಗೆ ಹೇಳ್ಬೇಕಂತ ತಿಳ್ಕೊಂಡು ಅಣ್ಣ ಅಣ್ಣ ವೈನಿ ವೈನಿ ತಿಳ್ ಬಂದು ಮನ್ಯಾಗ ಹಣಿಕೆ ಹಾಕದ.
ಹೌದು. ಹಾ
ಮನೆ ತುಂಬ ಹೆಣದ ರಾಶಿ ಬಿದ್ದಿದ್ದು.
ಹೌದು.
ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತ್ತಾನ, ಅಣ್ಣ ಎಂತ ಗಾತ್ ಮಾಡ್ದು, ಎಂತ ಕರ್ಮದಾಗ ಹಾಕದು, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲೋ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರ್ಯಾಡಿ ಹೇಳಕತ್ತ.
ಏನಂತ್ರಿ? ಹಾ ಹೌದು. ಹಾ ಅಳ್ಳಕತ್ತ.
ಅಣ್ಣ, ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಹೌದು. ನಾ ಯಾಕಿರ್ಲಿ? ಹಾ.
ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯದ ಅಣ್ಣ.
ಅಣ್ಣ.
ಅಣ್ಣ, ಆ ಹೆಣ್ಣ ನಿನಗೆ ಇಂಥ ಪರಿಸ್ಥಿತಿ ತಂದದ ಅಣ್ಣ.
ಹಾ. ಹೌದು.
ಆ ಹೆಣ್ಣು ನನಗೆ ಬೇಡ, ನಾನು ನಿನ್ನ ಸಂಕಟ ಸಾಯ್ತೀನಿ ಅಣ್ಣ ತಿಳಿದುಕೊಂಡು ಅದೇ ಇಸದನ್ನ ಊಟ ಮಾಡಿ ತಮ್ಮನು ಪ್ರಾಣ ಬಿಟ್ಟ.
ಬೇಡ. ಹೌದು.
ಇದು ಯಾರದಿಂದ? ಶಕ್ತಿ ಸಲುವಾಗಿ, ಶಕ್ತಿ ಮಾಡಿರ್ತಕ್ಕಂಥ ಕುತಂತ್ರದ ಸಲುವಾಗಿ.
ಹೌದು.
ಮನಿನೇ ಸ್ಮಶಾನ ಆಯ್ತು.
ಆಯ್ತು. ಹೆಂಗ ಶ್ರೇಷ್ಠ ಅಂತೀರಿ ನೀವು?
ಹೆಂಗೆ ಶ್ರೇಷ್ಠ ಇದ್ದೀರಿ ನೀವು?
ಹಾ.
ಅದಕ್ಕೆ ಇರಲಿ.